Hi, hello friends, welcome back to the channel. So time 2:30. So ನನ್ನ ಮಗಳು ಇನ್ನೂ ಮಲಗಿದ್ದಾಳೆ. ಒಲೆಗೆ ಬೆಂಕಿ ಹಚ್ಚಿ ಬಂದೆ ನೀರು ಕಾಯಿಸ್ಲಿಕ್ಕೆ. ಸೊ ಹೊಗೆ ಎಲ್ಲ ಒಳಗಡೆ ಬಂತು. ಡೋರ್ ಓಪನ್ ಇದೆ, ಆದರೂ ಹೋಗಲ್ಲ. ಸೊ ಅಡಿಕೆಗೆ ಕಡುಬು ಮಾಡಿದ್ದೆ, ಹಾಗೆ ಟೊಮೆಟೊ ಸಾರಿದೆ, ಅನ್ನ ಆಗಿದೆ. ನೀರನ್ನ ಕಾಯಲಿಕ್ಕೆ ಇಟ್ಟಿದ್ದೀನಿ, ಹಾಗೆ ಬಾಟಲ್ನ ತೊಳ್ಕೊಳ್ಳಿಕ್ಕೆ ಹಾಕಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ಇನ್ನು ದೇವರಿಗೆ ಹೂವು ಹಾಕಬೇಕು. ಹೀಗಿರುತ್ತೆ. ತಲೆಗೆ ಆಯಿಲ್ ಹಾಕಿದ್ದೀನಿ, ಹಾಗಾಗಿ ಹೇರ್ ಸ್ಟೈಲ್ ಅಷ್ಟು ಕ್ಲೀನಾಗಿ ಬಂದಿಲ್ಲ. ನನ್ನ ಮಗಳು ಇಲ್ಲಿ ಜೂಲಿ ಬೆಕ್ಕಿಲ್ ನೋಡಿ ಹೇಗೆ ಆರಾಮ್ ಮಲಗಿದೆ ಅಂತ. Good morning. Hi hi ಮಾಡಿ ಗೊಂಬೆ. <laughs> ಶಾಮಿ ಎಲ್ಲಿ ಮಗ? ಗಣಪತಿ ಶಾಮಿ ಕಣ್ರಿ. ಹಾಂ ಹಾಂ, ಚಂದ ಆಯ್ತು. ಹಾಂ, ಬಾ. ಹಾಂ, ಮೇಲಿತ್ತ. ಹಾಂ, ಗಣಪತಿ ಸ್ವಾಮಿ ಮೇಲಿತ್ತಲ್ಲ ಗೊಂಬೆ. ಬಾ ಮಗು ಬಾ. ಅಲ್ಲಿ ನೋಡಿ, ಪಪ್ಪ ಬಂದ್ರಕ. ಗೊಂಬು ಬಾರೇ ಇಲ್ಲಿ ಚಿನ್ನ ಗೊಂಬೆ. ಕಲ್ಲ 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 ಇಲ್ಕಣ್ ಜೂಲಿ ಇತ್ಕಣ್ ಇಲ್ಲಿ. ಜೂಲಿ ಜೂಲಿ ಬೇಡ ನಿಂಗೆ, ಇಲ್ಕಣ್ ಇಲ್ಲಿ ಮಂಕಣ್ ಇತ್ಕಣ್. ಜೂಲಿ ಇಲ್ಲಿ ಮಂಕಣಿತ್ತಲ್ಲ ಮಗ. ಬಾ. ಬೇಡ ಜೂಲಿ, ಜೂಲಿ ಬೇಡ ಗೊಂಬ ಬಾ ಬೇವಾ. ಇವತ್ತು ಸ್ವಲ್ಪ ಬಿಸಿಲಿದಾಗಿತ್ತಪ್ಪ, ಮಳೆ ಇದ್ದಿತ್ತು ಇಷ್ಟೋ ತನಕ. ಬಟ್ಟೆ ಎಲ್ಲ ಒಣಸ್ಕ ಬಾರೆ ಇಲ್ಲಿ ಚಿನ್ನಮ್ಮ. ಎಲ್ಕಣ್ ಮಮ್ಮು ತಕ್ಕ ಬತ್ತೆ ಈಗ. ಮಮ್ಮಮ್ಮ ಮಾಡುಕೆ ತಕ್ಕ ಬಪ್ಪದಾ? ಮಮ್ಮಮ್ಮಮ್ಮಮ್ಮಮ್ಮಮ್ ಬತ್ರಿ ಮಮ್ಮಮ್ಮಮ್ಮಮ್ಮಮ್.
ತಕಬರ್ಲಿ ತಕಬರ್ಲಿ ಮಗ, ಬಾರೆ ಬಾರೆ ಗೊಂಬೆ.
ಸೊ ಈಗ 10 ತಿಂಗಳಾಗಿರೋದ್ರಿಂದ ಅವಳಿಗೆ 9 ತಿಂಗಳಿಂದನೇ ನಾನು ಸ್ಟಾರ್ಟ್ ಮಾಡಿದ್ದೆ. ಮಾಮೂಲಿ ನಾವೇನು ಮಾಡ್ತೀವೋ ಬೆಳಿಗ್ಗೆ ತಿಂಡಿಗೆ ಅದನ್ನೇ ತಿನ್ನಿಸ್ತೀನಿ. ಉಪ್ಪಿಟ್ಟು, ಚಿತ್ರಾನ್ನ ಈ ಥರ ಎಲ್ಲ ತಿಂತಾಳೆ. ಮಣ್ಣಿ ಎಲ್ಲ ಅಪರೂಪ ಮಾಡ್ತೀನಿ. ಸೊ ಅವಳನ್ನು ಸ್ನಾನ ಮಾಡಿ ಮಲಗಿಸ್ದೆ. 12, 12:30 ಆಗಿತ್ತು ಅನಿಸುತ್ತೆ. ಸೊ ಈಗ ಬಟ್ಟೆಗಳೆಲ್ಲ ಒಣ್ಕೊತಾ ಇದ್ದಾವೆ. ಸೊ ನಾನಿಲ್ಲಿ ಒಣಗಿರೋ ಬಟ್ಟೆನೆಲ್ಲ ರಾಶಿ ಹಾಕ್ಕೊಂಡಿದ್ದೀನಿ. ಸ್ನಾನ ಎಲ್ಲ ಆಯಿತು. ಸೊ ಇದನ್ನೆಲ್ಲ ತೆಗೆದಿಡಬೇಕು ಅವಳು ಏಳುವಷ್ಟರಲ್ಲಿ. ಅವಳು ಎದ್ದರೂ ಕೂಡ ಬಕೆಟಲ್ಲಿರೋದು ಬಟ್ಟೆನೆಲ್ಲ ಹೊರಗಡೆ ಹಾಕ್ತಾಳೆ. ಸೊ ಪಟ ಪಟ ಫೋಲ್ಡ್ ಮಾಡಿ ತೆಗೆದಿಟ್ಕೊಳ್ತೀನಿ. ನಾವು ನಮ್ಮವ್ರು ಅನ್ನೋದೆಲ್ಲ ಭ್ರಮೆ ಅನಿಸುತ್ತೆ. ಒಮ್ಮೊಮ್ಮೆ ಯಾರೂ ಬೇಡ, ನಾವಾಯಿತು ನಮ್ಮ ಕೆಲಸ ಆಯಿತು ಅಂತ ಇದ್ದುಬಿಡಬೇಕು. ಅತಿಯಾಗಿ ನಾವು ಯಾರನ್ನು ಆಸೆ ಮಾಡ್ತೀವೋ ಅವರೇ ನಮ್ಮ ಬೆನ್ನಿಗೆ ಚೂರಿ ಹಾಕ್ತಾರೆ. ಸೊ ನಮ್ಮ ಮನಸ್ಸಲ್ಲಿ ನಮ್ಮವರೇ ಅಂತ ಬಂದಿರುತ್ತೆ, ಆದರೆ ಅವರ ಕೆಲವೊಂದು ಚುಚ್ಚು ಮಾತುಗಳು ಹಾಗೆ ನಮ್ಮ ಎದುರು ಒಂಥರ ಹಿಂದ್ಗಡೆ ಒಂಥರ ಮಾತಾಡಿರೋದೆಲ್ಲ ಗೊತ್ತಾದ ಮೇಲೂ ಅವ್ರ ಜೊತೆ ಚೆನ್ನಾಗಿರೋಕ್ಕೆ ಇಷ್ಟ ಆಗಲ್ಲ ಯಾರಿಗೂ ಕೂಡ. ಸೊ ನನ್ನ ಮಗಳು ಈಗ ನನಗೆ ನನ್ನ ಮಗಳು ಹುಟ್ಟಿರೋದ್ರಿಂದ ಸೊ ಅವಳಿಂದನೇ ಖುಷಿ ಸಿಗ್ತಾಯಿದೆ. ಸೊ ನನ್ನ ನೋವುಗಳನ್ನೆಲ್ಲ ಅವಳಿಂದ ಮರಿತಾ ಇದ್ದೀನಿ. ಸಾಧ್ಯ ಆದಷ್ಟು ನಾನು ಬ್ಯುಸಿಯಾಗಿ ಇಟ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಖಾಲಿ ಆಗಿಬಿಟ್ರೆ ತಲೆಯಲ್ಲಿ 108 ಟೆನ್ಷನ್, ಹಾಗೆ ಯಾರೇನು ಹೇಳಿದ್ದೆಲ್ಲ ನೆನಪಾಗುತ್ತೆ, ಸಿಟ್ಟು ಬರುತ್ತೆ. ನಮ್ಮನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ನಮ್ಮನ್ನು ಆದಷ್ಟು ಬ್ಯುಸಿಯಾಗಿಟ್ಕೋಬೇಕು. ಹಾಗೆ ಅತಿಯಾದ ನಂಬಿಕೆ, ಅತಿಯಾದ ಪ್ರೀತಿ ಎಲ್ಲವೂ ಕೂಡ ಮುಳ್ಳಾಗಿರುತ್ತೆ. ಯಾರನ್ನೂ ಜಾಸ್ತಿ ಹಚ್ಕೊಳ್ಳಿಕ್ಕೆ ಹೋಗಬಾರ್ದು. ನಮ್ಮ ಎದುರುಗಡೆ ನಿಮ್ಗೆ ನೋವಾಯ್ತಾ ಪಾಪ ಆ ರೀತಿ ಎಲ್ಲ ಹೇಳಿಬಿಟ್ಟು, ಸಾಂತ್ವನ ಹೇಳಿಬಿಟ್ಟು ನಮ್ಮ ಹಿಂದ್ಗಡೆ ಹೋಗ್ಬಿಟ್ಟು ಅವಳಿಗೆ ಹಾಗೆ ಆಗಬೇಕು, ಅವಳಿಂದನೇ ಆಗಿರೋದು, ಅವಳು ಹಾಗೆ ಮಾಡಿದ್ಲು ಹೀಗೆ ಮಾಡಿದ್ಲು ಅಂತೆಲ್ಲ ಊಹಾಪೋಹೆಗಳನ್ನೆಲ್ಲ ಕಟ್ತಾರೆ. ಅವರು ಇನ್ನೊಬ್ಬರ ಮನೆ ಸೊಸೆ ಆಗಿಬಿಟ್ಟು ಇನ್ನೊಂದು ಹೆಣ್ಣಿಗೆ ನೋವು ಮಾಡೋದಾಗಲಿ, ಇನ್ನೊಂದು ಹೆಣ್ಣಿನ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಲಿ ಮಾಡಬಾರ್ದು. ಅವ್ರು ಮಾಡಿದರೂ ಕೂಡ ಬೇರೆಯವರಿಗೆ ಸ್ಪ್ರೆಡ್ ಮಾಡಬಾರ್ದು. ಸೊ ನನ್ನ ಜೀವನದಲ್ಲೂ ಹಾಗೆ ಆಗಿರೋದು. ಹೊರಗಿನವರೆಲ್ಲ ಫ್ರೆಂಡಾಗೇ ಇದ್ದಾರೆ ನನಗೆ. ಮನೆಯವರೇ, ಮನೆಯಲ್ಲೇ ನನಗೆ ಹೆಚ್ಚು ಹೆಚ್ಚು ಶತ್ರುಗಳಂತ ಇರೋದು, ಅದು ಗಂಡನ ಮನೆಯಲ್ಲಿ.
ಎಲ್ಲರ ಮನೆ ದೋಸೆ ತೂತು ಹೌದು, ನಾನು ಒಪ್ಕೊಳ್ತೀನಿ. ಯಾರ ಮನೇಲೂ ಜಗಳನೇ ಆಗಲ್ಲ, ಹಾಗೆ ಹೀಗೆ ಅಂತೇನೂ ಇಲ್ಲ. ಜಗಳ ಆಗುತ್ತೆ, ಆದರೆ ಅತಿರೇಕ ಆಗಬಾರ್ದು. ಸಹಿಸುವಷ್ಟು ತಾಳ್ಮೆ ನಮ್ಮಲ್ಲೂ ಇರಲ್ಲ. ಕೆಲವೊಮ್ಮೆ ಅದು ಹೊರಗಡೆ ಬಂದುಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಜೀವನ ಇಷ್ಟೇ. ನೀ ತಪ್ಪು ನಾ ತಪ್ಪು ಅನ್ನೋದಕ್ಕಿಂತ ಎಲ್ಲವನ್ನು ಸಹಿಸಿ ಹೋಗೋದೇ, ಮುಂದುವರಿಬೇಕು. ಸಹಿಸ್ಕೊಳ್ಬೇಕು ಅಂದರೆ ಎಲ್ಲವನ್ನು ಅನುಭವಿಸ್ಬೇಕು ಅಂತಲ್ಲ, ಅದರ ವಿರುದ್ಧ ಮಾತಾಡಬೇಕು. ಸೊ ನನ್ನ ಮಗಳು ಹೇಳುವಷ್ಟರಲ್ಲಿ ಫಾಸ್ಟ್ ಫಾಸ್ಟಾಗಿ ನಾನು ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಇಟ್ಕೋತೀನಿ. ಒಣಗಿರೋ ಬಟ್ಟೆನೆಲ್ಲ ನಾನು ಮತ್ತೊಮ್ಮೆ ಬಿಸಿಲಿಗೆ ಹಾಕಿದ್ದೆ, ಯಾಕೆಂದರೆ ಸ್ಮೆಲ್ ಬರುತ್ತೆ, ನೆರಳಲ್ಲಿ ಒಣ್ಕೊಂಡಿರೋದಲ್ಲ, ಹಾಗಾಗಿ.
ಸೊ ಬಟ್ಟೆ ಎಲ್ಲ ಫೋಲ್ಡ್ ಆಗಿತ್ತು. ಇವಳು ಇನ್ನೂ ಎದ್ದಿಲ್ಲ. ಅಷ್ಟರೊಳಗೆ ನಾನು ಊಟನ ಮುಗಿಸ್ಬೇಕಿತ್ತು. ಅವಳೆದ್ದರೆ ಅವಳಿಗೆ ಊಟ ಮಾಡಿಸ್ಬಿಟ್ಟು ಸ್ವಲ್ಪ ಆಟ ಆಡ್ಬೋದು ಅಂತ. ಇನ್ನಿಷ್ಟು ಬಟ್ಟೆ ಇದೆ. ಸೊ ಇದು ಒಣ ಹಾಕಿದ್ದೀನಿ, ಎಲ್ಲ ಬಟ್ಟೆ ಒಣಕೊಂತು. ಸೊ ಬಿಸಿಲಿರೋದ್ರಿಂದ ಸೊ ಈ ರೀತಿ ಎಲ್ಲ ಬಟ್ಟೆ ಖಾಲಿಯಾಗಿದೆ. ಇದೊಂದು ಬಟ್ಟೆ ಹೊಲಿಲಿಕ್ಕಿದೆ, ಲೈನಿಂಗ್ ತೊಗೊಬಂದಿಟ್ಟಿದ್ದೀನಿ. ಸೀರೆಯಲ್ಲಿ ಒಂದು ಚೂಡಿದಾರ್ ಟಾಪ್ನ ಮಾಡ್ಕೊಳ್ಳೋಣ ಅಂತ ನೋಡಬೇಕು, ಅದಕ್ಕೆ ಯಾವಾಗ ಟೈಮ್ ಬರುತ್ತೆ ಅಂತ. ಸೊ 1:20 ಆಯಿತು. ಸೊ ನಾನು ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅವಳು 2 ಗಂಟೆ ಹೊತ್ತಿಗೆಲ್ಲ ಏಳ್ಬಹುದು. ಸೊ ಇಲ್ಲಿ ನೋಡಿ, ಗ್ಯಾಸ್ನ ಯಾವಾಗ ಹಾಕಿದ್ದು ಅಂತ ನೆನ್ಪು ಮಾಡ್ಕೊಳ್ಳಿಕ್ಕೆ ಬರೆದಿಟ್ಟಿದ್ದೀನಿ. ಸೊ ನಿಮ್ಮಲ್ಲಿ ಯಾರೆಲ್ಲ ಈ ಥರ ಮಾಡ್ತೀರಾ, ಬರೆದಿಟ್ಕೊಳ್ತೀರಾ ಅಂತ ನನಗೂ ಹೇಳಿ. ಸೊ ನಾನಿದು ತುಂಬ ಟೈಮ್ ಆಯಿತು, ಎಷ್ಟು ಟೈಮ್ ಬರುತ್ತೆ ಅಂತ ಗೊತ್ತಾಗ್ತಿರ್ಲಿಲ್ಲ, ಹಾಗಾಗಿ ಬರೆದಿಟ್ಟಿದ್ದೆ. ಸೊ ಈಗ ಊಟ ಆಯಿತು. ಒಂದು ಆರೆಂಜ್ ಇತ್ತು, ಅದನ್ನ ಬಿಡಿಸ್ಕೊಂಡಿದ್ದೀನಿ. ಸೊ ನೋಡಬೇಕು ಎಷ್ಟೊತ್ತಿಗೆ ಏಳ್ತಾಳೆ ಅಂತ. ಸೊ ಬಟ್ಟೆನೆಲ್ಲ ಒಳಗಡೆ ಇಟ್ಬಿಟ್ಟು ನಂತರ ಅವಳಿಗೆ ಊಟ ಮಾಡಿಸ್ತೀನಿ, ಇಲ್ಲಾಂದರೆ ಇದನ್ನು ಮನೆ ತುಂಬ ಹರಡ್ಬಿಡ್ತಾಳೆ, ಹಾಗಾಗಿ. ಸೊ 2 ಗಂಟೆ ಆಯಿತು, ಈಗ ಎದ್ದಿದ್ದಾಳೆ.
ಸೊ ಟೈಮ್ ಆಗಿದೆ ಕರೆಕ್ಟಾಗಿ 2 ಗಂಟೆ. ನೀವು ನೋಡ್ತಾ ಇರ್ಬೋದು, ನಾನು ಎದ್ಬಿಟ್ಟು ಹಾಯ್ ಹಾಯ್ ಅಂತಿದ್ದಾಳೆ.
ನೀವು ನೋಡ್ತಾ ಇರ್ಬೋದು.
ಹಾಯ್ ಹಾಯ್ ಮಾಡಿ ಮಗ, ಹಾಯ್ ಮಾಡಿ, ಹಾಯ್. ಇದು ಎಂತ ಇದು ಮಂಡಿ ಕೂದಲು ಬಂದ ರಾಶಿ. ಕಾಡಿಗೆ ಹಚ್ಚಿಲ್ಲ ಪಪ್ಪ ನಿಂಗೆ, ಪಪ್ಪ ಕಾಡಿಗೆ ಹಚ್ಚಿಲ್ಲ ಮಗ. ಕೈ ತಿನ್ನುಕಾಗ ಚಿಚ್ಚಿ ಅದ, ಚಿಚ್ಚಿ ಗೊಬ್ಬ. ಇದು ಯಾರ ಬಾಬು ಕಣ್, ಚಿನ್ನ ಬಾಬು. Hi hi.
ಹಾಯ್. ಏಡ್ ಹಲ್ಲು ಬೈಂತ ನಮ್ಮನಿದು, ಏಡ್ ಹಲ್ಲ. ಮತ್ತು ಮೇಲೆ ಬೊಪ್ಪು ಶುರು ಆಯ್ತು, ಬಿಳಿ ಬಿಳಿ. Hello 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 hello. ಹಾಂ, ಚಂದ ಆಯ್ತಲ್ಲ ಮಗ. ಇದೆಲ್ಲ ಬಟ್ಟೆ. ಈಗ ಹೋತಿ ಹೆರ್ಗೋಕೆ? ಹಾಂ, ಬಟ್ಟೆ ಎಲ್ಲ ಹೆರ್ಗೋಕೆ ಹೋತಿ. ಅಲ್ಲಿ ಕಡೆ ಅಲ್ಲಿ ಬಟ್ಟೆ ಇಟ್ಟಿರಲ್ಲಮ್ಮ. ಇದೆಲ್ಲ ತೆಗುದಿಲ್ಲ ಮಗ? ಇಲ್ಲ ಹೇಳಿ ಮಗ. ಹೌದಾ? ಹಾಂ, ಇಲ್ಲ. ನಾನು ಇಲ್ಲಿ ಕಷ್ಟಪಟ್ಟು ಬಟ್ಟೆನೆಲ್ಲ ಫೋಲ್ಡ್ ಮಾಡಿಟ್ರೆ ನನ್ನ ಮಗಳು ತೆಗಿಲಿಕ್ಕೆ ಹೋದ್ಲು. ಹೋಗ್ದೆ ಈಗ. ಏಯ್, ತೆಗೋಕಾಗ ಮಗ ಅಂತದ ಬಟ್ಟೆ. ಇಲ್ಲಿ ಇಲ್ಲಿ ಒಳ ಹೋಗಿ, ಒಳ ಹೋಗಿ ಜೂಲಿ ಇತ್ತ ಕಣ್ಕಬ ಹೋಗ. ಅಲ್ಲಿ ಅಡುಗೆ ಮನೇಲಿ ಒಳಗೆ ಮಮ್ಮು ಇತ್ತಲ್ಲಿ ಉಂಟ, ಹೋಗು ನೋಡು. ಹೋಗಿ ಮಗ, ಜೂಲಿ ಮ್ಯಾವ್ ಅಂತತ್ತ. ಹೋದ ಓಲಿತ್ತು ಕಣ್ ಹೋಗ. ಹಾಂ, ಕಾಗೆ ಬಂತ. ಜೂಲಿ ಇತ್ತ ಕಣ್ಕಬ ಹೋಗು ಮಗ, ಜೂಲಿ. ಹಾಂ, ಹೋಗು. ಸೊ ಅವಳಿಗೆ ಸ್ನಾನಕ್ಕೆ ಮುಂಚೆ ನಾನು ಆ್ಯಪಲ್ನ ಪ್ಯೂರಿ ಮಾಡಿ ಕೊಟ್ಟಿದ್ದೆ, ಹಾಗಾಗಿ ಹೊಟ್ಟೆಲಿ ಇದೆ ಅದೇ. ಸೊ ಹಾಗಾಗಿ ಈಗ ಊಟ ಮಾಡಿಸ್ಬೇಕು. ಇನ್ನು ಬಟ್ಟೆನೆಲ್ಲ ತೆಗೆದಿಟ್ಬಿಟ್ಟು ಹೋಗ್ತೀನಿ, ಇಲ್ಲಾಂದರೆ ಮತ್ತೆ ಅದೇ ಹಾಲತ್ತಿಗೆ ಬಂದುಬಿಡುತ್ತೆ. So let's get start. So ಈ ಅಂಗಿ ಬಂದುಬಿಟ್ಟು ನಾನೇ ಅವಳಿಗೆ ಹೊಲಿದಿರುವಂಥದ್ದು ಬ್ಲೌಸ್ ಪೀಸಲ್ಲಿ. ಸೊ ಒಂದೊಂದೇ ಸ್ಟಿಚ್ ಹಾಕಿರೋದ್ರಿಂದ ಅಲ್ಲಲ್ಲಿ ಬಿಟ್ಕೊಂಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನನಗೆ ಬೇಬಿ ಫ್ರಾಕ್ ಎಲ್ಲ ಹೊಲಿಲಿಕ್ಕೆ ಬರಲ್ಲ, ಟ್ರೈ ಮಾಡೋಣ ಅಂತ ಹೊಲಿದಿದ್ದು, ಚೆನ್ನಾಗೇ ಬಂದಿದೆ, ಪರವಾಗಿಲ್ಲ. ನನ್ನ ಮಗಳು ನೋಡಿ, ಗೊಂಬು ಇಲ್ಲಿ. Hi hi.